ವಾಹನ ಅಪಘಾತ ಸಂಭವಿಸಿ ಎರಡು ಕಾರಿನಲ್ಲಿದ್ದ ಭಿನ್ನ ಸಮುದಾಯಕ್ಕೆ ಸೇರಿದಂತಹ ಮೂವರು ಯುವಕರು ಸಾರ್ವಜನಿಕ ಸ್ಥಳದಲ್ಲಿ ಹೊಡೆದಾಡಿಕೊಂಡ ಹಿನ್ನೆಲೆಯಲ್ಲಿ ಜನಾಂಗೀಯ ಸಂಘರ್ಷಕ್ಕೆ ಕಾರಣವಾಗುವ ಉದ್ದೇಶದಿಂದ ಉಳ್ಳಾಲ ಠಾಣಾ ಪೊಲೀಸರು ಸ್ವಯಂ ಪ್ರೇರಿತವಾಗಿ ಬಿಎನ್ಎಸ್ ಕಾಯ್ದೆ ನೂರ ತೊಂಬತ್ತಾರು ಒಂದು ಬಿ ನೂರ ತೊಂಬತ್ನಾಲ್ಕು ಎರಡರಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಈಗಾಗಲೇ ತಂಡದ ವಿರುದ್ಧ ಅವರುಗಳು ನೀಡಿದ ದೂರಿನ ಆಧಾರದಂತೆ ಪ್ರಕರಣ ದಾಖಲಾಗಿತ್ತು. ಸೈಯದ್ ತಾಹ, ಮನ್ವಿತ್, ಜೀವನ್ ವಿರುದ್ಧ ಪ್ರಕರಣ ದಾಖಲಿಸಲಾಗಿದೆ. ಎರಡು ಕಾರಿನಲ್ಲಿದ್ದವರು ವಿವಿಧ ಸಮುದಾಯಕ್ಕೆ ಸೇರಿದವರಾಗಿರೋದ್ರಿಂದ ಸಾರ್ವಜನಿಕ ಸ್ಥಳದಲ್ಲಿ ಹೊಡೆದಾಡಿಕೊಂಡಿರುವುದು ಮಾನವೀಯ ಸಂಘರ್ಷಕ್ಕೆ ಕಾರಣವಾಗ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ಪ್ರಕರಣ ದಾಖಲಾಗಿದೆ. ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.